ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ Global Education Banahatti YouTube ಚಾನಲ್ಗೆ ಸ್ವಾಗತ. ಸ್ಪರ್ಧಾ ಮಿತ್ರರೇ, S S C G D ವಿಭಾಗದಲ್ಲಿ ಕೇಳಲಾಗುತ್ತಿರುವಂತಹ ಜಿ ಕೆ ಪ್ರಶ್ನೆಗಳನ್ನು ಅನಲೈಸ್ ಮಾಡುವಂಥ ಕೆಲಸವನ್ನು ನಾವು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಉಪಯೋಗವನ್ನು, ಇದರ ಒಂದು ಉಪಯೋಗವನ್ನು ನೀವೆಲ್ಲರೂ ಏನಪ್ಪ ಅಂದ್ರೆ ಪಡೆದುಕೊಳ್ಳ್ರಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಯನ್ನು ನಾನು ಸ್ಟಾರ್ಟ್ ಮಾಡ್ತೇನೆ. ಸೊ ಇನ್ನೊಂದು ಏನಪ್ಪ ಅಂದ್ರೆ, ಇನ್ನು ನಮ್ಮ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಕೂಡಲೇ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಲೈಕ್ ಆದರೆ ನೀವೇನಪ್ಪ ಅಂದ್ರೆ ಒಂದು ಲೈಕ್ ಬಟನನ್ನು ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ಮೊದಲ ಪ್ರಶ್ನೆಯನ್ನು ಸ್ಟಾರ್ಟ್ ಮಾಡ್ತೇನೆ. ಮೊದಲ ಪ್ರಶ್ನೆ ಈ ರೀತಿ ಐತಿ: ವಿಶ್ವದ ಅತಿ ದೊಡ್ಡ ನದಿ ಈ ಕೆಳಗಿನ ಯಾವ ಖಂಡದಲ್ಲಿದೆ ಎನ್ನುವಂಥ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ ನೋಡ್ಕೋತ ಹೋದಾಗ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟ, ಖಂಡಗಳನ್ನು ಕೊಟ್ಟಾನ. ದಕ್ಷಿಣ ಅಮೆರಿಕ ಖಂಡ ಅಂತ, ಆಸ್ಟ್ರೇಲಿಯಾ ಖಂಡ ಅಂತ, ಆಫ್ರಿಕಾ ಖಂಡ ಅಂತ, ಉತ್ತರ ಅಮೆರಿಕಾ ಖಂಡ ಅಂತ. ಸೊ ವಿಶ್ವದ ಅತಿ ದೊಡ್ಡದಾದಂಥ ನದಿ ಯಾವ ಖಂಡದಲ್ಲಿ ಕಂಡು ಬರ್ತೈತೆ ಅಂದ್ರ ಅದು ಏನಪ್ಪ ಅಂದ್ರ ದಕ್ಷಿಣ ಅಮೆರಿಕಾ ಖಂಡದಲ್ಲಿ ಕಂಡು ಬರುವಂಥದ್ದು. ದಕ್ಷಿಣ ಅಮೆರಿಕಾ ಖಂಡದಲ್ಲಿ ಈ ವಿಶ್ವದ ಅತಿ ದೊಡ್ಡದಾದಂಥ ನದಿ ಕಂಡು ಬರ್ತೈತಿ. ಹಾಗಾದ್ರೆ ಆ ದೊಡ್ಡದಾದಂತಹ ನದಿ ಯಾವುದು? ಅಮೆಜಾನ್ ಎನ್ನುವಂತಹ ನದಿ. ಯಾವ್ದ್ರಿ? ಅಮೆಜಾನ್. ಅಮೆಜಾನ್ ಎನ್ನುವಂತಹ ನದಿ ರೀ, ವಿಶ್ವದಲ್ಲೇ ಹರಿಯುವಂತ ಅತಿ ದೊಡ್ಡದಾದಂತಹ ನದಿ ಇದು. ಓಕೆನಾ? ಈ ನದಿ ಯಾವ ಒಂದು ಖಂಡದಲ್ಲಿ ಹರಿತೈತೆ ಅಂದ್ರ ದಕ್ಷಿಣ ಅಮೆರಿಕಾ ಖಂಡದಲ್ಲಿ ಹರಿಯುವಂಥದ್ದು, ಹೌದಾ? ಹಾಗಾದ್ರೆ ದಕ್ಷಿಣ ಅಮೆರಿಕಾ ಖಂಡ ಜಗತ್ತಿನ ನಾಲ್ಕನೇ ಅತಿ ದೊಡ್ಡದಾದಂತಹ ಖಂಡ ಇದು. ಜಗತ್ತಿನ ನಾಲ್ಕನೇ ಅತಿ ದೊಡ್ಡದಾದಂತಹ ಖಂಡ. ಈ ಖಂಡದಲ್ಲೇ ಈ ನದಿ ಹರಿಯುವುದರಿಂದ ಈ ನದಿಯ ದಂಡೆಯ ಮೇಲೆ ಮ್ಯಾಂಗ್ರೋ ಅರಣ್ಯ ಕಂಡು ಬರ್ತೈತ್ರಿ. ಯಾವ ಅರಣ್ಯ ಕಂಡು ಬರ್ತೈತಿ ಅಂದ್ರ ಮ್ಯಾಂಗ್ರೋ ಅರಣ್ಯ. ಕೇಳ್ತಾನ, ಮ್ಯಾಂಗ್ರೋ ಫಾರೆಸ್ಟ್ಗಳು ಎಲ್ಲಿ ಕಂಡು ಬರ್ತಾವ ಅಂತ ಕೇಳ್ತಾನ. ದಕ್ಷಿಣ ಅಮೆರಿಕಾದ ಅಮೆಜಾನ್ ನದಿಯ ದಂಡೆಯ ಮೇಲೆ. ಹಂಗ ನಮ್ಮ ದೇಶದ ಪಶ್ಚಿಮ ಬಂಗಾಳ ರಾಜ್ಯದ ಸುಂದರ್ಬನ್ ನದಿಯ ದ ಅಂದ್ರ ಗಂಗಾ ನದಿಯ ದಂಡೆಯ ಮೇಲೂ ಕೂಡ ಏನಪ್ಪ ಅಂದ್ರ ಮ್ಯಾಂಗ್ರೋ ಅರಣ್ಯವನ್ನ ಕಾಣ್ತೀವಿ ನಾವು, ಹೌದಾ? ಸೊ ಅದೇ ರೀತಿಯಾಗಿ ಈ ದಕ್ಷಿಣ ಅಮೆರಿಕಾ ಖಂಡವನ್ನ ಹುಲ್ಲುಗಾವಲುಗಳ ಖಂಡ ಅಂತ ಕರೀತಾನೆ. ಏನಂತ ಕರೀತಾರಂದ್ರ ಹುಲ್ಲುಗಾವಲುಗಳ ಖಂಡ ಅಂತ ಇದನ್ನ ಕರೀಲಾಗ್ತೈತ್ರಿ. ಯಾಕಂದ್ರ ಇಲ್ಲಿ ಜಗತ್ತಿನಲ್ಲಿ ಕಂಡು ಬರುವಂತ ವಿಶೇಷವಾದಂತ ಹುಲ್ಲುಗಾವಲುಗಳು ಕಂಡು ಬರ್ತಾವ. ಹಾಗಾದ್ರೆ ಆ ಯಾವ್ಯಾವ ಹುಲ್ಲುಗಾವಲು ಕಂಡು ಬರ್ತಾವ? ಒಂದು ಪಂಪಾಸ್ ಎನ್ನುವಂತ ಹುಲ್ಲುಗಾವಲು ಕಂಡು ಬರ್ತೈತ್ರಿ ಇಲ್ಲಿ. ಪಂಪಾಸ ಯಾವ ಹುಲ್ಲುಗಾವಲು ಕಂಡು ಬರ್ತೈತೆ ಅಂದ್ರ ಪಂಪಾಸ್ ಎನ್ನುವಂತ ಹುಲ್ಲುಗಾವಲು. ಇನ್ನೊಂದು ಏನಪ್ಪ ಅಂದ್ರ ಬ್ರೆಜಿಲ್ ಅಲ್ಲಿ ಕಂಪಾಸ್ ಎನ್ನುವಂತ ಒಂದು ಹುಲ್ಲುಗಾವಲು ಕಂಡು ಬರ್ತೈತ್ರಿ. ಬ್ರೆಜಿಲ್ ಅಲ್ಲಿ ಕಂಡು ಬರುವಂತ ಹುಲ್ಲುಗಾವಲು ಕಂಪಾಸ್ ಎನ್ನುವಂತ ಹುಲ್ಲುಗಾವಲು. ಅದೇ ರೀತಿಯಾಗಿ ಆ ಇನ್ನೊಂದು ಹುಲ್ಲುಗಾವಲು ಕಂಡು ಬರ್ತೈತ್ರಿ, ಲಾನಾಸ್ ಎನ್ನುವಂತಹ ಹುಲ್ಲುಗಾವಲು. ಲಾನಾಸ್ ಎನ್ನುವಂತಹ ಹುಲ್ಲುಗಾವಲು ಕಂಡು ಬರುವುದಿಲ್ಲ ಅಂದ್ರ ಅದು ಆ ಏನಪ್ಪ ಅಂದ್ರೆ ದಕ್ಷಿಣ ಅಮೆರಿಕಾ ಖಂಡದಲ್ಲಿ. ಅದಕ್ಕಾಗಿ ದಕ್ಷಿಣ ಅಮೆರಿಕಾ ಖಂಡವನ್ನ ಹುಲ್ಲುಗಾವಲುಗಳ ಖಂಡ ಅಂತ ಕರೀತಾರೆ. ಸೊ ವಿಶೇಷವಾಗಿ ಮಿಸಿಸಿಪಿ ನದಿ ಹರಿಯುವುದನ್ನ ನಾವು ಕಾಣ್ತೀವಿ. ಮಿಸಿಸಿಪಿ ಮಿಸಿಸಿಪಿ ನದಿಯ ವಿಶೇಷತೆ ಏನಪ್ಪ ಅಂದ್ರ ಈ ನದಿಯು ಜಗತ್ತಿನ ಅತಿ ದೊಡ್ಡದಾದಂತಹ ಪಕ್ಷಿಪಾದಾಕಾರದ ನದಿ. ಇದು ಜಗತ್ತಿನ ಪಕ್ಷಿಪಾದಾಕಾರದ ನದಿ ಅಂದ್ರ ಮಿಸಿಸಿಪಿ ಎನ್ನುವಂತ ನದಿ. ಓಕೆನಾ? ಹಾಗಾದ್ರೆ ಇನ್ನೊಂದ್ರಿ, ಆಸ್ಟ್ರೇಲಿಯಾದ ಅತಿ ಉದ್ದವಾದ ನದಿ ಯಾವುದು? ಮರ್ರೆ ಎನ್ನುವಂತ ನದಿ. ಆಸ್ಟ್ರೇಲಿಯಾದ ಅತಿ ಉದ್ದವಾದಂತ ನದಿ ಮರ್ರೆ ಎನ್ನುವಂತ ನದಿ. ಹಾಗಾದ್ರೆ ಆಫ್ರಿಕಾದ ಅತಿ ಉದ್ದವಾದ ನದಿ ನೈಲ್ ನದಿ. ಕೇವಲ ಆಫ್ರಿಕಾದ ಅತಿ ಉದ್ದವಾದ ನದಿ ಅಲ್ರಿ ಸ್ನೇಹಿತರೆ, ಇದು ಇದು ಜಗತ್ತಿನ ಅತಿ ಉದ್ದವಾದ ನದಿ ಅನ್ನೋದನ್ನ ನಾವು ಕಾಣ್ತೀವಿ. ಹಂಗ ಆ ಈ ಉತ್ತರ ಅಮೆರಿಕಾ ಖಂಡದ ಅತಿ ಉದ್ದವಾದ ನದಿ ಯಾವ್ದಂದ್ರ ಮಿಸೋರಿ ಎನ್ನುವಂತ ನದಿ ಏನಪ್ಪ ಅಂದ್ರೆ ಹರಿತೈತ್ರಿ. ಮಿಸೋರಿ ಎನ್ನುವಂತ ನದಿ ಉತ್ತರ ಅಮೆರಿಕಾ ಖಂಡದ್ದು. ಏಷ್ಯಾ ಖಂಡದ ಅತಿ ಉದ್ದವಾದ ನದಿ ಯಾಂಗ್ಸೆ ಎನ್ನುವಂತ ನದಿ ನೋಡ್ರಿ. ಓಕೆನಾ? ಈ ರೀತಿಯಾಗಿ ಅಮ್ ಖಂಡಗಳ ಮೇಲಿನೂ ಏನಪ್ಪ ಅಂದ್ರೆ ಪ್ರಶ್ನೆಗಳನ್ನ ಕೇಳ್ತಿರ್ತಾನ. ಅವುಗಳನ್ನ ನೀವೇನ್ ಮಾಡ್ರಿ ಅಂದ್ರೆ ಎನ್ಕ್ಯಾಚ್ ಮಾಡ್ಕೋಬೇಕ್ರಿ. ಯಾಕಂದ್ರ ಎಲ್ಲಿಯೂ ಪ್ರಶ್ನೆಗಳು ಬರ್ತಾವ ಅನ್ನೋದಕ್ಕೆ ಹೇಳಲಿಕ್ಕೆ ಅಸಾಧ್ಯವಾದಂಥ ಮಾತು. ಯಾಕಂದ್ರೆ ಆ ಈ ಜಿ ಕೆ ವಿಭಾಗ ಕೇವಲ ಇಪ್ಪತ್ತು ಪ್ರಶ್ನೆಗಳು ಅರೈಸ್ ಆಗೋದ್ರಿಂದ ಯಾವ ಒಂದು ವಿಭಾಗದಿಂದ ಆ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನೋದನ್ನ ಇಂಪಾರ್ಟೆಂಟ್ ರೀ. ಆ ಇಲ್ಲಿ ನಾವು ಯಾವ ರೀತಿ ಓದ್ಬೇಕಂದ್ರ ಬಕಪಕ್ಷಿ ಅಂತ ಏನಪ್ಪ ಅಂದ್ರೆ ಕಾದು ಇದನ್ನ ನಾವೇನಪ್ಪ ಅಂದ್ರೆ ಓದ್ಬೇಕಾಗ್ತೈತ್ರಿ. ಸೊ ಇಲ್ಲಿ ಪ್ರಮುಖವಾಗಿ ಜಿ ಕೆಗೆ ಸಂಬಂಧಪಟ್ಟಿರುವಂತ ಒಂದನೇ ಪ್ರಶ್ನೆಗೆ ಉತ್ತರ. ಏನ ಮುಂದಿನ ಪ್ರಶ್ನೆಗೆ ನಾವು ಮೂವ್ ಆಗೋಣ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಎರಡನೇ ಪ್ರಶ್ನೆ ಇದು. ಈ ಪ್ರಶ್ನೆ ಏನಪ್ಪ ಅಂದ್ರೆ ಭಾರತ ದೇಶದ ಅರಣ್ಯಕ್ಕೆ ಸಂಬಂಧಪಟ್ಟಿರುವಂತ ಪ್ರಶ್ನೆ ರೀ. ಇಲ್ಲಿ ಎರಡನೇ ಪ್ರಶ್ನೆ ಏನ್ ಕೊಟ್ಟಾನಂದ್ರ ಭಾರತದ ಕೆಳಗಿನ ಯಾವ ರಾಜ್ಯದಲ್ಲಿ ಮಾನಸ ಬಯೋಸ್ಪಿಯರ್ ರಿಸರ್ವ್ ಇದೆ ಅಂತ ಪ್ರಶ್ನೆ. ಆಪ್ಷನ್ಸ್ ಕೊಟ್ಟಾನ್ರಿ. ತ್ರಿಪುರಾ ಕೊಟ್ಟಾನ, ಮಣಿಪುರ್ ಕೊಟ್ಟಾನ, ಮೇಘಾಲಯ ಕೊಟ್ಟಾನ, ಆಸಾಂ ಕೊಟ್ಟಾನ. ಇದಕ್ಕೆ ಸರಿಯಾದಂತ ಉತ್ತರ ಮಾನಸ ಆ, ಎನ್ನುವಂತ ಒಂದು ಬಯೋಸ್ಪಿಯರ್ ಕಂಡು ಬರುವುದು ಆಸಾಂ ರಾಜ್ಯದಲ್ಲಿ ಅನ್ನೋದನ್ನ ನಾವು ನೋಡ್ತೀವಿ. ಯಾವ ರಾಜ್ಯದಲ್ಲಿ ಕಂಡು ಬರ್ತೈತ್ರಿ? ಆಸಾಂ. ಮಾನಸ ಬಯೋಸ್ಪಿಯರ್. ಬಯೋಸ್ಪಿಯರ್ ಅಂದ್ರೆ ಏನಪ್ಪ ಅಂದ್ರೆ ಜೀವಗೋಳ ವೈವಿಧ್ಯತಾ ವಲಯ ಅಂತ ಬರ್ತೈತ್ರಿ. ಜೀವಗೋಳ ವೈವಿಧ್ಯತಾ ವಲಯ. ಸೊ ಇಲ್ಲಿ ಮಾ ಈ ಬಯೋಸ್ಪಿಯರ್ ಎನ್ನುವಂಥ ಕಾನ್ಸೆಪ್ಟ್ ಅನ್ನ ಹತ್ತೊಂಬತ್ತು ನೂರ ಎಂಬತ್ತಾರರ ಹತ್ತೊಂಬತ್ತು ನೂರ ಎಂಬತ್ತಾರರ ಅರಣ್ಯ ಸಂರಕ್ಷಣಾ ಕಾಯ್ದೆಯ ಅಡಿಯಲ್ಲಿ ಏನಪ್ಪ ಅಂದ್ರೆ ಜಾರಿಗೆ ತರಲಾಗ್ತೈತಿ. ಹಾಗಾದರೆ ಭಾರತ ದೇಶದ ಮೊದಲ ಬಯೋಸ್ಪಿಯರ್ ಯಾವುದು? ನೀಲಗಿರಿ ಬಯೋಸ್ಪಿಯರ್ ಅನ್ನೋದನ್ನ ನಾವು ನೋಡ್ತೀವಿ. ನೀಲಗಿರಿ ಬಯೋಸ್ಪಿಯರ್ ಇದು ಭಾರತ ದೇಶದ ಮೊದಲ ಬಯೋಸ್ಪಿಯರ್ ಅನ್ನೋದನ್ನ ನಾವು ನೋಡ್ತೀವಿ ಅನ್ನೋದು. ಹಾಗಾದ್ರೆ ಈ ನೀಲಗಿರಿ ಬಯೋಸ್ಪಿಯರ್ ಎಲ್ಲಿ ಕಂಡು ಬರ್ತೈತ್ರಿ? ಕರ್ನಾಟಕ, ಕರ್ನಾಟಕ ರಾಜ್ಯದಲ್ಲಿ ಕಂಡು ಬರ್ತೈತಿ, ಹೌದಾ? ಸೊ ಅದೇ ರೀತಿಯಾಗಿ ಕೇರಳ, ಯಾವ ರಾಜ್ಯ ರೀ? ಕೇರಳ ರಾಜ್ಯದಲ್ಲಿ ಕಂಡು ಬರ್ತೈತಿ, ಹೌದಾ? ಅದೇ ರೀತಿಯಾಗಿ ತಮಿಳುನಾಡು ರಾಜ್ಯದಲ್ಲಿ ಕಂಡು ಬರ್ತೈತಿ. ಸೊ ಒಟ್ಟಾರೆಯಾಗಿ ನೀಲಗಿರಿ ಎನ್ನುವಂಥ ಒಂದು ಜೀವಗೋಳ ವೈವಿಧ್ಯತಾ ವಲಯ ತಾಣ ಕರ್ನಾಟಕ ರಾಜ್ಯ, ಕೇರಳ ರಾಜ್ಯ, ತಮಿಳುನಾಡು ರಾಜ್ಯದಲ್ಲಿ ಏನಪ್ಪ ಕಂಡು ಬರ್ತೈತ್ರಿ. ಈ ಒಂದು ನೀಲಗಿರಿ ಮೇಲೆ ಪ್ರಶ್ನೆ I A S ಕಮ್ಮಿ ಆಗೈತ್ರಿ. ಇದು I A S ಆಗಿರುವಂತಹ ಪ್ರಶ್ನೆ ಇದು, ಓಕೆನಾ? ನೀಲಗಿರಿ ಜೀವ ವೈವಿಧ್ಯತಾ ತಾಣ ಯಾವ ಒಂದು ರಾಜ್ಯದಲ್ಲಿ ಕಂಡು ಬರ್ತಾವ ಅಂತ ಕೇಳ್ಯಾನ. ಈ ಕೆಳಗಿನ ಯಾವ ರಾಜ್ಯದಲ್ಲಿ? ಅಲ್ಲಿ ಆಪ್ಷನ್ ಒಳಗ ಕರ್ನಾಟಕ ಮತ್ತು ತಮಿಳುನಾಡು ಇಟ್ಟಿದ್ದ. ಕರೆಕ್ಟ್ ಆದಂಥದ್ದು ಕರ್ನಾಟಕ ಮತ್ತು ತಮಿಳುನಾಡು. ಕೇರಳ ಕೊಟ್ಟಿದ್ದಲ್ಲ. ಕೇರಳ ರಾಜ್ಯದಲ್ಲಿಯೂ ಸಹ ಏನಪ್ಪ ಕಂಡು ಬರ್ತೈತ್ರಿ. ಮೂರು ರಾಜ್ಯಗಳಲ್ಲಿ ನೀಲಗಿರಿ ಜೀವ ವೈವಿಧ್ಯತಾ ತಾಣ ಇರುವುದನ್ನ ನಾವು ನೋಡ್ತೀವಿ. ಸೊ ಹಂಗಾದ್ರೆ ಮತ್ತೆ ಕೇಳ್ತಾನ್ರಿ, ಕೇವಲ ಎಷ್ಟು ಅದಾವ್ರಿ ಹಂಗಾದ್ರ ಜಿ ಅಂದ್ರ ಬಯೋಸ್ಫಿಯರ್ಗಳು? ಹದಿನೆಂಟು ಬಯೋಸ್ಫಿಯರ್ಗಳದಾವ. ಬಯೋಸ್ಫಿಯರ್ ರಿಸರ್ವ್ ಏನಪ್ಪ ಅಂದ್ರ ನಾವು ಕಾಣ್ತೀವಿ, ಹದಿನೆಂಟು ಅದಾವ್ರಿ ಭಾರತ ದೇಶದಾಗ ಹದಿನೆಂಟು ಅದಾವ. ಹಂಗಾದ್ರೆ ಮಾನಸ ಎಲ್ಲಿ? ಆಸಾಮ. ನೀಲಗಿರಿಯಲ್ಲಿ ಅಂದ್ರ ಕರ್ನಾಟಕ, ಕೇರಳ, ತಮಿಳ್ನಾಡು. ಹಂಗಾದ್ರೆ ನೋಕ್ರೇಕ್ ಎನ್ನುವಂತ ಒಂದು ನೋಕ್ರೇಕ್ ನೋಕ್ರೇಕ್ ಎನ್ನುವಂತಹ ಜೀವ ವೈವಿಧ್ಯತಾ ವಲಯ ತಾಣ ಇದು ಮೇಘಾಲಯ ರಾಜ್ಯದಲ್ಲಿ ಕಂಡು ಬರ್ತೈತಿ. ನೋಕ್ರೇಕ್ ಎಲ್ಲಿ ಕಂಡು ಬರ್ತೈತಿ ಅಂದ್ರ ಮೇಘಾಲಯ ರಾಜ್ಯದಲ್ಲಿ ಕಂಡು ಬರ್ತೈತ್ರಿ, ಹೌದಾ? ನೋಕ್ರೇಕ್ ಕಂಡು ಬರುವುದು ಮೇಘಾಲಯದಲ್ಲಿ. ಅದೇ ರೀತಿಯಾಗಿ ನೋಡ್ರಿ, ಪಂಚಮಾರಿ ಅಂತ ಬರ್ತೈತ್ರಿ. ಪಂಚಮಾರಿ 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 ಎಲ್ಲಿ ಕಂಡು ಬರ್ತೈತಿ? ಪಂಚಮಾರಿ ಕಂಡು ಬರುವುದು ಎಲ್ಲಿಪ್ಪ ಅಂದ್ರ ಅದು ಮಧ್ಯಪ್ರದೇಶ ರಾಜ್ಯದಲ್ಲಿ. ಮಧ್ಯಪ್ರದೇಶ ರಾಜ್ಯದಲ್ಲಿ ಏನಪ್ಪ ಪಂಚಮಾರಿ ಬಯೋಸ್ಫಿಯರ್ ಕಂಡು ಬರ್ತೈತ್ರಿ. ಸೊ ಅದೇ ರೀತಿಯಾಗಿ ನಂದಾದೇವಿ ಕೇಳಿಬಿಡ್ತಾನ್ರಿ ಒಮ್ಮೆ. ನಂದಾದೇವಿ ನಂದಾದೇವಿ ಬಯೋಸ್ಫಿಯರ್ ಅಂತ ಕೇಳಿಬಿಡ್ತಾನ. ನಂದಾದೇವಿ ಬಯೋಸ್ಫಿಯರ್ ಕಂಡು ಬರುವುದು ಉತ್ತರಾಖಂಡ ರಾಜ್ಯದಲ್ಲಿ ಅನ್ನೋದನ್ನ ನಾವು ಕೇಳ್ತೀವಿ. ಉತ್ತರಾಖಂಡ ರಾಜ್ಯದಲ್ಲಿ ನಂದಾದೇವಿ ಬಯೋಸ್ಫಿಯರ್ ಕಂಡು ಬರ್ತೈತ್ರಿ, ಹೌದಾ? ಅದೇ ರೀತಿಯಾಗಿ ಏನಪ್ಪ ಅಂದ್ರ ಸುಂದರ್ಬನ್ ಅಂತ ಕೇಳಿಬಿಡ್ತಾನ. ಯಾವ್ದ್ರಿ? ಸುಂದರ್ಬನ್. ಸುಂದರ್ಬನ್ ಅನ್ನುವಂತಹ ಬಯೋಸ್ಫಿಯರ್ ಕಂಡು ಬರುವುದು ಎಲ್ಲಿಪ್ಪ ಅಂದ್ರ ಸುಂದರ್ಬನ್ನ ನೋಡ್ರಿ, ಸುಂದರ್ಬನ್ ಎನ್ನುವಂತಹ ಬಯೋಸ್ಫಿಯರ್ ಸುಂದರ್ಬನ್ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡು ಬರ್ತೈತ್ರಿ ಇದು, ಹೌದಾ? ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ. ಅದೇ ರೀತಿಯಾಗಿ ಏನಪ್ಪ ಅಂದ್ರ ಅಗಸ್ತ್ಯ ಮಲಯ ಅಂತ ಕೇಳ್ತಾನ. ಅಗಸ್ತ್ಯ ಮಲಯ ಅಗಸ್ತ್ಯ ಮಲಯ ಕಂಡು ಬರುವುದು ಕೇರಳ ರಾಜ್ಯದಲ್ಲಿ. ಸೊ ಇವುಗಳನ್ನ ಏನಪ್ಪ ಅಂದ್ರ ನಿಜವಾಗಲೂ S S C G D ವಿಭಾಗದಲ್ಲಿ ಕೇಳುವಂತ ಪ್ರಮುಖವಾದಂಥ ಪ್ರಶ್ನೆ ಇದು, ಯಾಕನಾ? ಸೊ ಬಯೋಸ್ಫಿಯರ್ಗಳು ನೋಡ್ರಿ, ಟೋಟಲ್ ಆಗಿರುವಂತಹ ಬಯೋಸ್ಫಿಯರ್ಗಳ ಸಂಖ್ಯೆ ಹದಿನೆಂಟು. ಬಯೋಸ್ಫಿಯರ್ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಹತ್ತೊಂಬತ್ತು ನೂರ ಎಂಬತ್ತಾರು ಅರಣ್ಯ ಸಂರಕ್ಷಣಾ ಕಾಯ್ದೆಯಡಿಯಲ್ಲಿ ಜಾರಿಗೆ ತರಲಾಗಿತ್ತು. ಹಾಗಾದರೆ ಭಾರತ ದೇಶದ ಮೊದಲ ಬಯೋಸ್ಫಿಯರ್ ಯಾವ್ದಂದ್ರ ನೀಲಗಿರಿ ಎನ್ನುವಂಥ ಬಯೋಸ್ಫಿಯರ್. ಇದು ಎಲ್ಲಿ ಬರ್ತೈತೆ ಅಂದ್ರ ಕರ್ನಾಟಕ, ಕೇರಳ, ತಮಿಳುನಾಡು. ಅದೇ ರೀತಿಯಾಗಿ ನೋಕ್ರೇಕ್ ಎನ್ನುವಂಥ ಬಯೋಸ್ಪಿಯರ್ ಮೇಘಾಲಯ ರಾಜ್ಯದಲ್ಲಿ, ಅಗಸ್ತ್ಯಮಲಯ ಕೇರಳ, ಸುಂದರ್ಬನ ಪಶ್ಚಿಮ ಬಂಗಾಳ, ನಂದಾದೇವಿ ಉತ್ತರಾಖಂಡ, ಪಂಚ್ಮಾರಿ ಮಧ್ಯಪ್ರದೇಶ. ಪನಹಾ ಬಯೋಸ್ಪಿಯರ್ ಅಂತ ಕೇಳ್ಬಿಡ್ತಾನ. ಏನ್ ಕೇಳ್ಬಿಡ್ತಾನಂದ್ರ ಪನಹಾ ಬಯೋಸ್ಪಿಯರ್ ಅಂತ ಕೇಳ್ಬಿಡ್ತಾನ. ಪನಹಾ ಬಯೋಸ್ಪಿಯರ್ ಕಂಡು ಬರುವುದು ಮಧ್ಯಪ್ರದೇಶ ರಾಜ್ಯದಲ್ಲಿ. ಹೀಗೆ ಅರಣ್ಯಗಳ ಮೇಲೆಯೂ ಪ್ರಶ್ನೆಗಳನ್ನ ಕೇಳ್ಬಿಡ್ತಾನ. ಒಮ್ಮೆ ಕೇಳ್ಬಿಡ್ತಾ ಏನಪ್ಪ ಅಂದ್ರ ವನ್ಯಜೀವಿಗಳ ಬಗ್ಗೆ ಏನಪ್ಪ ಅಂದ್ರೆ ಕೇಳ್ಬಿಡ್ತಾನೆ. ಸೊ ನಾವು ಇವತ್ತು ಏನಪ್ಪ ವನ್ಯಜೀವಿಗಳನ್ನ ಏನಪ್ಪ ಸಂರಕ್ಷಣೆ ಮಾಡಾಕ್ತಿವಿ. ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಏನಪ್ಪ ಅಂದ್ರ ಹುಲಿ ಯೋಜನೆಯನ್ನ ಜಾರಿಗೆ ತಂದು ಬಿಟ್ಟಿವಿ. ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಆನೆ ಯೋಜನೆಯನ್ನ ಜಾರಿಗೆ ತರುವುದರ ಮೂಲಕ ವನ್ಯಜೀವಿಗಳನ್ನ ರಕ್ಷಿಸುವಂತಹ ಕಾರ್ಯವನ್ನ ಮಾಡತ್ತೀವಿ. ಇವು ಅರಣ್ಯ ವಿಭಾಗದಿಂದ ಬರುವಂತ ಪ್ರಶ್ನೆ. ಸೊ ಪ್ರಮುಖವಾದಂಥ ಎರಡನೇ ಪ್ರಶ್ನೆ. ಮುಂದಿನ ಪ್ರಶ್ನೆಗೆ ನಾವು ಮೂವ್ ಆಗೋಣ. ವೆರಿ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ ಇದು. ಸೊ ಮುಂದಿನ ಪ್ರಶ್ನೆ ಏನಪ್ಪ ಅಂದ್ರ ಆಬ್ಜೆಕ್ಟಿವ್ ರೆಸೊಲ್ಯೂಷನ್ಸ್ ಅನ್ನ ನಂತರ ಭಾರತದ ಸಂವಿಧಾನದ ಪೀಠಿಕೆಯಾಗಿ ಅಳವಡಿಸಿಕೊಂಡವರು ಯಾರು ಅಂತ ಕೇಳ್ಯಾನ. ಆಬ್ಜೆಕ್ಟಿವ್ ರೆಸೊಲ್ಯೂಷನ್ ಅನ್ನ ಕೊಟ್ಟವ್ರು ಯಾರಂತ ಪ್ರಶ್ನೆ ಇದು. ಓಕೆನಾ? ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರಗಳನ್ನ ನೋಡೋಣ ನಾವು. ಆ ಇಲ್ಲಿ ನೋಡ್ರಿ, ರಾಜೇಂದ್ರ ಪ್ರಸಾದ್ ಕೊಟ್ಟಾನ ಆನ್ಸರ್, ಜವಾಹರ್ಲಾಲ್ ನೆಹರು ಕೊಟ್ಟಾನ, ಆಮೇಲೆ ಜೆ ಬಿ ಕೃಪಲಾನಿ ಕೊಟ್ಟಾನ, ಬಿ ಆರ್ ಅಂಬೇಡ್ಕರ್ ಕೊಟ್ಟಾನ. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಂದ್ರ ಜವಾಹರ್ಲಾಲ್ ನೆಹರು ಏನಪ್ಪ ಅಂದ್ರ ಸರಿಯಾದಂತಹ ಉತ್ತರ. ಜವಾಹರ್ಲಾಲ್ ನೆಹರೂರವರು ಏನ್ ಮಾಡ್ತಾರಂದ್ರ ಭಾರತ ದೇಶದ ಸಂವಿಧಾನ ರಚನಾ ಸಮಿತಿಗೆ ಆಬ್ಜೆಕ್ಟಿವ್ ರೆಸೊಲ್ಯೂಷನ್ ಅನ್ನ ಕೊಡ್ತಾರೆ. ಆಬ್ಜೆಕ್ಟಿವ್ ರೆಸೊಲ್ಯೂಷನ್ ಅಂದ್ರೆ ಏನಪ್ಪ ಅಂದ್ರ ಧ್ಯೇಯೋದ್ದೇಶಗಳ ನಿರ್ಣಯ. ಧ್ಯೇಯೋದ್ದೇಶಗಳ ನಿರ್ಣಯ ಅನ್ನೋದನ್ನ ನಾವು ನೋಡ್ತೀವಿ, ಧ್ಯೇಯೋದ್ದೇಶಗಳ ನಿರ್ಣಯ. ಸೊ ಇಲ್ಲಿ ಪ್ರಮುಖವಾಗಿ ಭಾರತ ದೇಶದ ಸಂವಿಧಾನ ರಚನಾ ಸಮಿತಿ ತನ್ನ ಮೊದಲ ಸಭೆಯನ್ನ ಸೇರ್ತೈತ್ರಿ ಒಂಬತ್ತು ಡಿಸೆಂಬರ್ ಆ ಹತ್ತೊಂಬತ್ತು ನೂರ ನಲವತ್ತಾರರಂದು ಹತ್ತೊಂಬತ್ತು ನೂರ ನಲವತ್ತಾರು ಅಲ್ಲಿ ಹಂಗಾಮಿ ಅಧ್ಯಕ್ಷರನ್ನಾಗಿ ಸಚ್ಚಿದಾನಂದ್ ಸಿನ್ಹಾರವರನ್ನ ನೇಮಕ ಮಾಡಿದ್ವಿ. ಇದೇ ರಚನಾ ಸಮಿತಿ ತನ್ನ ಎರಡನೇ ಸಭೆ ಹನ್ನೊಂದು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಸೇರಿತು. ಅಲ್ಲಿ ಖಾಯಂ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದರನ್ನ ನಾವು ಆಯ್ಕೆ ಮಾಡ್ತೀವಿ. ನಂತರ ಹದಿಮೂರು ಡಿಸೆಂಬರ್ ಹದಿಮೂರು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರರಂದು ಹದಿಮೂರು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರರಂದು ಭಾರತ ದೇಶದ ಸಂವಿಧಾನ ರಚನಾ ಸಮಿತಿಗೆ ಧ್ಯೇಯೋದ್ದೇಶಗಳ ನಿರ್ಣಯವನ್ನ ಜವಾಹರ್ಲಾಲ್ ನೆಹರೂರವರು ಕೊಡ್ತಾರೆ. ಈ ಧ್ಯೇಯೋದ್ದೇಶದ ನಿರ್ಣಯದಲ್ಲಿರುವಂತಹ ಪ್ರಮುಖವಾದಂತಹ ಅಂಶಗಳನ್ನ ಇವತ್ತು ನಮ್ಮ ದೇಶದ ಸಂವಿಧಾನದ ಪ್ರಿಯಾಂಬಲಲ್ಲಿ ಕಾಣ್ತೀವಿ. ಪೀಠಿಕೆ ಪ್ರಿಯಾಂಬಲಲ್ಲಿ ನೋಡ್ತೀವಿ. ಭಾರತದ ಪ್ರಜೆಗಳಾದ ನಾವು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಪದಗಳನ್ನ ಏನ್ ನೋಡ್ತೀವಲ್ಲ, ಅದರಲ್ಲಿ ಮೂರು ಪದಗಳನ್ನ ಹೊರತುಪಡಿಸಿ ಇನ್ನುಳಿದವು ಎಲ್ಲವೂ ಏನಪ್ಪ ಅಂದ್ರೆ ಜವಾಹರ್ಲಾಲ್ ನೀಡಿರುವಂಥದ್ದು. ಓಕೆ, ಸೊ ಹೀಗಾಗಿ ಪ್ರಿಯಾಂಬಲ್ ಎನ್ನುವಂಥ ಒಂದು ಕಾನ್ಸೆಪ್ಟ್, ಪ್ರಸ್ತಾವನೆ ಅಮೇರಿಕಾ ದೇಶದಿಂದ ಏನಪ್ಪ ಅಂದ್ರೆ ಎರವಲಾಗಿ ತೆಗೆದುಕೊಂಡಿವಿ. ಅಮೇರಿಕಾ ದೇಶದಿಂದ ಬಂದಿರುವಂಥದ್ದು ಇದು. ಓಕೆನಾ? ಪ್ರಿಯಾಂಬಲ್ ಎನ್ನುವಂಥ ಕಾನ್ಸೆಪ್ಟ್ ಎಲ್ಲಿಂದ ಬಂದಿತ್ತು ಅಂದ್ರೆ ಅಮೇರಿಕಾ ದೇಶದಿಂದ ಏನಪ್ಪ ಅಂದ್ರೆ ಎರವಲು ಪಡೆದು ಸಂವಿಧಾನಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ. ಮುಂದಿನ ಪ್ರಶ್ನೆಗೆ ಮೂವ್ ಆಗೋಣ. ಓಕೆನಾ? ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಇಲ್ಲೈತಿ ಮುಂದಿನ ಪ್ರಶ್ನೆ ಏನಪ್ಪ ಅಂದ್ರ ನೋಡ್ರಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಡಾಕ್ಟರ್ ನ್ಯಾಯಮೂರ್ತಿ ಧನಂಜಯ್ ಯಶವಂತ್ ಚಂದ್ರಚೂಡ ಅವರನ್ನ ಭಾರತದ ಡ್ಯಾಶ್ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಿಸಿದ್ದಾರೆ ಅಂತ ಪ್ರಶ್ನೆ ಇದು. ಓಕೆನಾ? ಇಲ್ಲಿ ಆನ್ಸರ್ಗಳನ್ನ ಕೊಟ್ಟಾನ. ಐವತ್ತನೆಯ, ಐವತ್ತೊಂದನೆಯ, ನಲವತ್ತೆಂಟನೆಯ, ನಲವತ್ತೊಂಬತ್ತನೇ. ಹಾಗಾದ್ರೆ ಈಗಿರುವಂಥ ಭಾರತ ದೇಶದ ಮುಖ್ಯ ನ್ಯಾಯಾಧೀಶರು ಎಷ್ಟನೇ ಮುಖ್ಯ ನ್ಯಾಯಾಧೀಶರು ಅನ್ನುವಂಥ ಪ್ರಶ್ನೆ ಇದು. ಇದಕ್ಕೆ ಸರಿಯಾದಂಥ ಉತ್ತರ ಐವತ್ತನೇ ಮುಖ್ಯ ನ್ಯಾಯಾಧೀಶರು ಈಗ ಕಾರ್ಯವನ್ನು ನಿರ್ವಹಿಸ್ತಾರೆ. ಐವತ್ತನೇ ಮುಖ್ಯ ನ್ಯಾಯಾಧೀಶರಾಗಿ ಡಿ ವೈ ಚಂದ್ರಚೂಡ ಅವರವರು ಏನಪ್ಪ ಅಂದ್ರೆ ಕಾರ್ಯವನ್ನ ನಿರ್ವಹಿಸ್ತಾರ. ಯಾರ್ರೀ? D Y Chandrachud. D Y Chandrachud D Y Chandrachud ಅಂದ್ರೆ ನೋಡ್ರಿ ಧನಂಜಯ್ ಯಶವಂತ್ ಚಂದ್ರಚೂಡ ಅವರು ಏನಂದ್ರ ಕಾರ್ಯವನ್ನ ನಿರ್ವಹಿಸ್ತಾರ. ಇವ್ರಕ್ಕಿಂತ ಮೊದಲು ಯು ಯು ಲಲಿತ್ ಅವರು ಇದ್ರು ಅನ್ನೋದನ್ನ ನಾವು ಕಾಣ್ತೀವಿ. ಭಾರತ ದೇಶದ ಸಂವಿಧಾನದಲ್ಲಿ ಇಪ್ಪತ್ತೆಂಟು ಜನವರಿ ಭಾರತ ದೇಶದಲ್ಲಿ ಇಪ್ಪತ್ತೆಂಟು ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು ಸುಪ್ರೀಂ ಕೋರ್ಟನ್ನು ಸ್ಥಾಪನೆ ಮಾಡ್ಕೋತೀವಿ. ಆಗ ಎಚ್ ಜೆ ಕನಯ್ಯ ಅವರು ಎಚ್ ಜೆ ಕನಯ್ಯ ಅವರು ಏನಪ್ಪ ಅಂದ್ರ ಭಾರತ ದೇಶದ ಮುಖ್ಯ ನ್ಯಾಯಾಧೀಶರಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಓಕೆನಾ? ಜೆ ಎಚ್ ಖನಯ್ಯ. ಓಕೆನಾ? ಸೊ ಎಚ್ ಜೆ ಖನಯ್ಯ ಅವರು ಏನಪ್ಪ ಅಂದ್ರೆ ಭಾರತ ದೇಶದ ಮುಖ್ಯ ನ್ಯಾಯಾಧೀಶರಾಗಿ ಕಾರ್ಯವನ್ನು ನಿರ್ವಹಿಸಿದ್ರು ಅನ್ನೋದನ್ನ ಕಾಣ್ತೀವಿ. ಸೊ ಅದೇ ರೀತಿಯಾಗಿ ನೋಡ್ರಿ, ಈ ಒಂದು ಮುಖ್ಯ ನ್ಯಾಯಾಧೀಶರ ಬಗ್ಗೆ ಸಂವಿಧಾನದ ಒಂದು ನೂರ ಇಪ್ಪತ್ನಾಲ್ಕನೇ ವಿಧಿ ಮಾಹಿತಿಯನ್ನ ನೀಡ್ತೈತ್ರಿ. ಅಷ್ಟೇ ಅಲ್ಲದೆ ಏನಪ್ಪ ಅಂದ್ರ ಇವರನ್ನ ಯಾರು ನೇಮಕ ಮಾಡ್ತಾರಂದ್ರ ಭಾರತ ದೇಶದ ರಾಷ್ಟ್ರಪತಿಯವರು ಏನಪ್ಪ ಅಂದ್ರ ನೇಮಕವನ್ನ ಮಾಡ್ತಾರ. ಭಾರತ ದೇಶದ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಹಾಗಾದ್ರೆ ಭಾರತ ದೇಶದ ರಾಷ್ಟ್ರಪತಿಯವರು ಒಂದು ನೂರ ಇಪ್ಪತ್ನಾಲ್ಕನೇ ವಿಧಿಗೆ ಅನುಗುಣವಾಗಿ ಮುಖ್ಯ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರ. ಆದ್ರೆ ಸುಪ್ರೀಂ ಕೋರ್ಟಿನಲ್ಲಿರುವಂತಹ ಒಟ್ಟು ಮುಖ್ಯ ನ್ಯಾಯಾಧೀಶರ ಸಂಖ್ಯೆ ಎಷ್ಟಂದ್ರ ಮೂವತ್ನಾಲ್ಕು ಮಂದಿ ಇರ್ತಾರ. ಇದ್ರೊಳಗ ನೋಡ್ರಿ ಮೂವತ್ತ್ ಮೂರು ಮಂದಿ ನ್ಯಾಯಾಧೀಶರಿದ್ದರೆ ಒಬ್ರು ಏನಪ್ಪ ಅಂದ್ರ ಮುಖ್ಯ ನ್ಯಾಯಾಧೀಶರಿರ್ತಾರ. ಟೋಟಲ್ ಆಗಿ ಮೂವತ್ನಾಲ್ಕು ಮಂದಿ ಅನ್ನೋದನ್ನ ನಾವು ಕಾಣ್ತೀವಿ. ಈ ಮುಖ್ಯ ನ್ಯಾಯಾಧೀಶರ ಅಧಿಕಾರಾವಧಿ ಏನು ಅರವತ್ತೈದು ವರ್ಷದವರೆಗೂ ಕೂಡ ಏನಪ್ಪ ಅಂದ್ರೆ ಇವರು ಅಧಿಕಾರದಲ್ಲಿ ಇರ್ತಾರೆ.
ಎಲ್ಲಿವರೆಗೆ ಅಧಿಕಾರದಲ್ಲಿ ಇರ್ತಾರಂದ್ರ ಅರವತ್ತೈದು ವರ್ಷ ವಯಸ್ಸಾಗುವ ತನಕ ಏನಪ್ಪ ಅಧಿಕಾರದಲ್ಲಿ ಇರ್ತಾರ ಅನ್ನೋದನ್ನ ನಾವು ನೋಡ್ತೀವಿ. ಇವರಿಗೆ ನಮ್ಮ ಭಾರತ ದೇಶದ ಸರ್ಕಾರ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗಳನ್ನ ಏನಪ್ಪ ಅಂದ್ರ ವೇತನವಾಗಿ ಪರ್ ಮಂತ್ ನೀಡ್ತೈತ್ರಿ. ಹೌದಾ? ಭಾರತ ದೇಶದ ಮುಖ್ಯ ನ್ಯಾಯಾಧೀಶರ ಬಗ್ಗೆ ಮಾಹಿತಿ. ಇನ್ನು ಮುಂದಿನ ಪ್ರಶ್ನೆಗೆ ನಾವು ಮೂವ್ ಆಗೋಣ. ಮುಂದಿನ ಪ್ರಶ್ನೆ ನಾ ಐದನೆಯ ಪ್ರಮುಖವಾದಂತಹ ಪ್ರಶ್ನೆ, ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಇದು. ಭಾರತದ ಸಂವಿಧಾನದ ಯಾವ ಭಾಗವು ಮೂಲಭೂತ ಕರ್ತವ್ಯಗಳನ್ನ ಪ್ರತಿಬಿಂಬಿಸುತ್ತದೆ ಅಂತ ಪ್ರಶ್ನೆ. ಸೊ ಕೆಳಗೆ ಭಾಗಗಳನ್ನ ಕೊಟ್ಟಾನ, ಯಾವ ಭಾಗದಲ್ಲಿ ಮೂಲಭೂತ ಕರ್ತವ್ಯ ಬರ್ತೈತಿ ಅಂತ ನೋಡೋಣ. ಓಕೆನಾ? ಇಲ್ಲಿ ಭಾಗಗಳು ನೋಡ್ರಿ, ಭಾಗ ಹತ್ತು ಕೊಟ್ಟಾನ, ಭಾಗ ಹನ್ನೆರಡು ಕೊಟ್ಟಾನ, ಭಾಗ ನಾಲ್ಕು ಎ ಕೊಟ್ಟಾನ, ಭಾಗ ಒಂಬತ್ತು ಬಿ ಕೊಟ್ಟಾನ. ಭಾರತ ದೇಶದ ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ಏನಪ್ಪ ಅಂದ್ರ ನಾಲ್ಕು ಎ ಭಾಗ ನಾಲ್ಕು ಎ ಭಾಗ ಏನಪ್ಪ ಅಂದ್ರ ಮೂಲಭೂತ ಕರ್ತವ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡ್ತೈತಿ. ನೋಡ್ರಿ ಸ್ನೇಹಿತರೆ, ಭಾರತ ದೇಶದ ಸಂವಿಧಾನ ಜಾರಿಗೆ ಬಂದಂತಹ ಸಂದರ್ಭದಲ್ಲಿ ಭಾರತ ದೇಶದ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು ಎನ್ನುವಂಥ ಕಾನ್ಸೆಪ್ಟ್ ಇರಲಿಲ್ಲ. ಸಂವಿಧಾನ ಜಾರಿಗೆ ಬಂದಂತಹ ಸಂದರ್ಭದಲ್ಲಿ ಮೂಲಭೂತ ಕರ್ತವ್ಯ ಎನ್ನುವಂಥ ಕಾನ್ಸೆಪ್ಟ್ ಇರಲಿಲ್ಲ. ಆಗ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧೀಜಿಯವರ ಆಳ್ವಿಕೆ ಇರುವಂತಹ ಸಂದರ್ಭದಲ್ಲಿ ಏನಾಗ್ತೈತೆ ಅಂದ್ರ ಆ ಆಂತರಿಕವಾದಂಥ ದಂಗೆಗಳು ಏಳ್ತಾವ. ದಂಗೆಗಳೆದ್ದಂತಹ ಸಂದರ್ಭದಲ್ಲಿ ಭಾರತೀಯರು ಏನು ಮಾಡಾಕ್ತಾರಂದ್ರ ಆಸ್ತಿ ಪಾಸ್ತಿಗಳನ್ನ, ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನ ನಾಶ ಮಾಡಾಕ್ತಾರ. ಆ ಸಮಯದಲ್ಲಿ ಇಂದಿರಾ ಗಾಂಧೀಜಿ ಅವರು ಏನ್ ಮಾಡ್ರಂದ್ರ ನಮ್ಮ ದೇಶದ ಜನರಿಗೆ ನಮ್ಮ ದೇಶಕ್ಕಾಗಿ ಅವರು ನಿರ್ವಹಿಸಬೇಕಾದಂತಹ ಕರ್ತವ್ಯಗಳ ಬಗ್ಗೆ ಮನವರಿಕೆ ಇಲ್ಲ ಅಂತ ಸಂವಿಧಾನಕ್ಕೆ ತಿದ್ದುಪಡಿಯನ್ನ ತರಲಿಕ್ಕೆ ಮುಂದಾಗ್ತಾರೆ. ಆ ಮೂಲಕ ಸಂವಿಧಾನಕ್ಕೆ ನಲವತ್ತೆರಡನೇ ತಿದ್ದುಪಡಿಯನ್ನ ತರ್ತಾರ. ನಲವತ್ತೆರಡನೇ ತಿದ್ದುಪಡಿಯನ್ನ ಎಷ್ಟರಲ್ಲಿ ಮಾಡ್ರಂದ್ರ ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ. ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿಯನ್ನ ತರುವುದರ ಮೂಲಕ ನಲವತ್ತೆರಡನೇ ತಿದ್ದುಪಡಿಯನ್ನ ತರುವುದರ ಮೂಲಕ ಈ ಭಾರತ ದೇಶದ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನ ಮೂಲಭೂತ ಕರ್ತವ್ಯಗಳನ್ನ ಏನಪ್ಪ ಅಂದ್ರ ಸಂವಿಧಾನದ ನಾಲ್ಕು ಸಂವಿಧಾನದ ನಾಲ್ಕು ಎ ಭಾಗದಲ್ಲಿ ಸೇರಿಸುವಂತ ಕಾರ್ಯ ಮಾಡ್ಯಾರ. ನಾಲ್ಕು ಎ ಭಾಗದಲ್ಲಿ ಇವತ್ತು ಮೂಲಭೂತ ಕರ್ತವ್ಯಗಳದಾವ. ಇಂದಿರಾ ಗಾಂಧಿಯವರು ನೀಡಿದಂಥದ್ದು ಹತ್ತು ಏನಪ್ಪ ಅಂದ್ರ ಮೂಲಭೂತ ಕರ್ತವ್ಯಗಳು. ಸೊ ನಂತರ ಎಂಬತ್ತಾರನೇ ತಿದ್ದುಪಡಿಯ ಮೂಲಕ ಎರಡು ಸಾವಿರದ ಎರಡರಲ್ಲಿ ಎರಡು ಸಾವಿರದ ಎರಡರಲ್ಲಿ ಹನ್ನೊಂದನೇ ಮೂಲಭೂತ ಕರ್ತವ್ಯವಾಗಿ ಎಂಬತ್ತಾರನೇ ತಿದ್ದುಪಡಿಯ ಮೂಲಕ ಎರಡು ಸಾವಿರದ ಎರಡರಲ್ಲಿ ಹನ್ನೊಂದನೇ ಮೂಲಭೂತ ಕರ್ತವ್ಯವಾಗಿ ಅಟಲ್ ಬಿಹಾರಿ ವಾಜಪೇಯಿರವರ ಸರ್ಕಾರ ಏನಪ್ಪ ಅಂದ್ರೆ ಸೇರಿಸುವಂತಹ ಕಾರ್ಯ ಮಾಡ್ತೈತಿ. ಸೊ ಆ ಮೂಲಕ ಇವತ್ತು ಪ್ರಸ್ತುತ ನಮ್ಮ ದೇಶದ ಸಂವಿಧಾನದಲ್ಲಿ ಹನ್ನೊಂದು ಮೂಲಭೂತ ಕರ್ತವ್ಯಗಳು ಎಷ್ಟನೇ ಭಾಗದಲ್ಲಿ ಕಂಡು ಬರ್ತಾವ? ನಾಲ್ಕು ಎ ಭಾಗದಲ್ಲಿ ಕಂಡು ಬರ್ತಾವ. ಸಂವಿಧಾನದ ಎಷ್ಟನೇ ವಿಧಿಯಿಂದ ಎಷ್ಟನೇ ವಿಧಿವರೆಗೆ? ಐವತ್ತೊಂದು ಎ ವಿಧಿಯಿಂದ ಐವತ್ತೊಂದು ಕೆ ವಿಧಿವರೆಗೆ ಮಾಹಿತಿಯನ್ನ ನೀಡ್ತಾವ. ಹಾಗಾದರೆ ಇಂಥ ಒಂದು ಮೂಲಭೂತ ಕರ್ತವ್ಯ ಎನ್ನುವಂಥ ಒಂದು ಕಾನ್ಸೆಪ್ಟ್ ಅನ್ನ we are borrowed from the Russian constitution. ಎಲ್ಲಿಂದ ತೆಗೆದುಕೊಂಡಿವುದನ್ನ? ರಷ್ಯಾ ದೇಶದಿಂದ ಏನಪ್ಪ ಅಂದ್ರೆ ಎರವಲಾಗಿ ಪಡ್ಕೊಂಡಿವ್ರಿ. ಹಾಗಾದ್ರೆ ಈ ಮೂಲಭೂತ ಕರ್ತವ್ಯಗಳನ್ನ ಅಧ್ಯಯನ ಮಾಡಲು ದೇಶದ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನ ಸೇರಿಸಲಿಕ್ಕೆ ಏನಪ್ಪ ಅಂದ್ರೆ ನೇಮಕವಾದಂತಹ ಸಮಿತಿ ಯಾವ್ದಂದ್ರ ಸರ್ದಾರ್ ಸ್ವರ್ಣ್ ಸಿಂಗ್ ಸಮಿತಿ. ಯಾವ ಸಮಿತಿ ರೀ? ಸರ್ದಾರ್ ಸ್ವರ್ಣ್ ಸಿಂಗ್ ಸಮಿತಿ ಏನಪ್ಪ ಅಂದ್ರೆ ನೇಮಕ ಆಯಿತು ಅನ್ನೋದನ್ನ ನಾವು ಕಾಣ್ತೀವಿ. ಆ ಮೂಲಕ ಇವತ್ತು ಮೂಲಭೂತ ಕರ್ತವ್ಯಗಳನ್ನ ಭಾರತ ದೇಶದ ಸಂವಿಧಾನದಲ್ಲಿ ಕಾಣ್ತೀವಿ. ಇನ್ನ ಮುಂದಿನ ಪ್ರಶ್ನೆಗೆ ನಾವು ಮೂವ್ ಆಗೋಣ. ಇದು ಆರನೇ ಪ್ರಮುಖವಾದಂತಹ ಪ್ರಶ್ನೆ. ಯಾವ ಪರಿಚ್ಛೇದವು ಸಂವಿಧಾನದ ಸಂವಿಧಾನ ಮತ್ತು ಅದರ ಕಾರ್ಯವಿಧಾನವನ್ನ ತಿದ್ದುಪಡಿ ಮಾಡುವ ಸಂಸತ್ತಿನ ಅಧಿಕಾರ ಕುರಿತು ವಿವರಿಸುತ್ತದೆ ಅಂತ ಕೇಳ್ಯಾನ. ತಿದ್ದುಪಡಿ ಎನ್ನುವಂಥ ವಿಧಾನದ ಬಗ್ಗೆ ತಿಳಿಸುವಂತ ವಿಧಿ ಯಾವುದು ಅಂತ ಕೇಳೋಣ. ಸೊ ಇಲ್ಲಿ ಆ, ಉತ್ತರಗಳನ್ನ ನೋಡೋಣ. ಮುನ್ನೂರ ಅರವತ್ತೆಂಟನೇ ವಿಧಿಯನ್ನ ಕೊಟ್ಟಾನ. ಲೇಖನ ಅಂದ್ರ ವಿಧಿರಿ, ಆರ್ಟಿಕಲ್ ಅಂದ್ರೂ ವಿಧಿರಿ, ಓಕೆನಾ? ಮುನ್ನೂರ ಅರವತ್ತೆಂಟನೇ ವಿಧೇಯಕ, ಮೂರ್ನೂರ ಎರಡು ನೂರ ನಲವತ್ತೊಂಬತ್ತನೇ ವಿಧಿ, ಮೂರ್ನೂರ ಐವತ್ತೆರಡನೇ ವಿಧಿ, ಮೂರ್ನೂರ ಐವತ್ತಾರನೇ ವಿಧಿ ಅಂತ ಕೊಟ್ಟಾನ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆರ್ಟಿಕಲ್ ಮೂರುನೂರ ಅರವತ್ತೆಂಟು. ಮೂರ್ನೂರ ಅರವತ್ತೆಂಟು ಭಾರತ ದೇಶದ ಸಂವಿಧಾನದಲ್ಲಿ ತಿದ್ದುಪಡಿ ವಿಧಾನವನ್ನ ಇಟ್ಟಾನ. ಸೊ ಈ ತಿದ್ದುಪಡಿ ವಿಧಾನವನ್ನ ನಾವು ಯಾವ ದೇಶದ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿವಿ ಅಂದ್ರ ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಏನಪ್ಪ ಅಂದ್ರೆ ಎರವಲಾಗಿ ಪಡ್ಕೊಂಡಿವಿ. ಸೊ ಈ ತಿದ್ದುಪಡಿ ವಿಧಾನದ ಬಗ್ಗೆ ಭಾರತ ದೇಶದ ಸಂವಿಧಾನದ ಇಪ್ಪತ್ತನೇ ಭಾಗ ಏನಪ್ಪ ಅಂದ್ರ ಮಾಹಿತಿಯನ್ನ ನೀಡ್ತೈತಿ. ಭಾರತ ದೇಶದ ಸಂವಿಧಾನದ ಇಪ್ಪತ್ತನೇ ಭಾಗ ಯಾವುದರ ಬಗ್ಗೆ ಹೇಳ್ತೈತಿ ಅಂದ್ರೆ ತಿದ್ದುಪಡಿ ವಿಧಾನ. ಈ ತಿದ್ದುಪಡಿ ವಿಧಾನವನ್ನ ದಕ್ಷಿಣ ಆಫ್ರಿಕಾದಿಂದ ಎರವಲಾಗಿ ತೆಗೆದುಕೊಂಡಿವಿ. ಸೊ ಭಾರತ ದೇಶದ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಅಧಿಕಾರ ಕೇವಲ ಯಾರಿಗೈತಿ ಅಂದ್ರ ಸಂಸತ್ತಿಗೈತಿ. ಸಂಸತ್ತು ಹೊರತುಪಡಿಸಿದರೆ ಮತ್ಯಾರು ಏನಪ್ಪ ಅಂದ್ರೆ ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ಬರಂಗಿಲ್ಲ, ಓಕೆನಾ? ಹಾಗಾದ್ರೆ ತಿದ್ದುಪಡಿಯನ್ನ ನೋಡ್ರಿ, ಹಾಗಾದ್ರೆ ಇಲ್ಲಿಯವರೆಗೆ ಎಷ್ಟು ತಿದ್ದುಪಡಿಗಳನ್ನ ಮಾಡ್ಯಾರ? ಒಂದು ನೂರ ಆರು ತಿದ್ದುಪಡಿಗಳನ್ನ ಮಾಡ್ಯಾರ.
ಮೊದಲನೇ ತಿದ್ದುಪಡಿ ಯಾವಾಗಾಯಿತು? ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಆಯಿತು. ಭೂ ಸುಧಾರಣೆಗೆ ಅಂತ ಮಾಡಿ ಒಂಬತ್ತನೇ ಏನಪ್ಪ ಅಂದ್ರೆ ಅನುಸೂಚಿಯಲ್ಲಿ ಸೇರಿಸುವಂತಹ ಕಾರ್ಯವನ್ನ ಮಾಡಿದ್ರು ಅನ್ನೋದನ್ನ ನಾವು ನೋಡ್ತೀವಿ. ಒಟ್ಟು ಇಲ್ಲಿವರೆಗೆ ಒಂದು ನೂರ ಆರು ತಿದ್ದುಪಡಿಗಳಾಗ್ಯಾವು. ಇವರು ಮಾಡಿರುವಂತಹ ತಿದ್ದುಪಡಿಯನ್ನ ನಾವು ಯಥಾವತ್ತಾಗಿ ಒಪ್ಪಿಕೊಳ್ಳಕ್ಕೆ ಬರಂಗಿಲ್ಲ. ಸೊ ಇವರು ಮಾಡಿರುವಂತಹ ತಿದ್ದುಪಡಿಯನ್ನ ನಮ್ಮ ಒಂದು ಸುಪ್ರೀಂ ಕೋರ್ಟ್ ಏನ್ ಮಾಡ್ತೈತೆ ಅಂದ್ರ ಪರಾಮರ್ಶೆಯನ್ನ ಮಾಡುವಂತ ಕಾರ್ಯ ಮಾಡ್ತೈತೆ. ಅದಕ್ಕಾಗಿ ಸುಪ್ರೀಂ ಕೋರ್ಟ್ ಅನ್ನ ಭಾರತ ಸಂವಿಧಾನದ ರಕ್ಷಕ ಅಂತ ಕರೀತಾರ. ಏನಂತ ಕರೀತಾರಂದ್ರ ರಕ್ಷಕ ಅಂತ ಕರೀಲಾಗ್ತೈತಿ ಅನ್ನೋದನ್ನ ನೋಡ್ತೀವಿ. ಏನ ಮುಂದಿನ ಪ್ರಶ್ನೆಗೆ ನಾವು ಮೂವ್ ಆಗೋಣ. ಆ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಏನಪ್ಪ ಅಂದ್ರ ನೋಡ್ರಿ, ಈ ಕೆಳಗಿನ ಯಾವ ಪ್ರಕರಣಗಳಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಸಂವಿಧಾನದ ಮೂಲ ರಚನೆಯ ಸಿದ್ಧಾಂತವನ್ನ ಉಚ್ಚರಿಸಿದೆ ಅಂತ ಕೇಳ್ಯಾನ. ಇದಕ್ಕೆ ಸರಿಯಾದಂತ ಉತ್ತರವನ್ನ ನೋಡೋಣ. ಒಂದು ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರ ಹತ್ತೊಂಬತ್ತು ನೂರ ಎಪ್ಪತ್ಮೂರು ಕೊಟ್ಟಾನ, ಗೋಲಕ್ನಾಥ್ ಕೇಸ್ ಹತ್ತೊಂಬತ್ತು ನೂರ ಅರವತ್ತೇಳು ಕೊಟ್ಟಾನ, ಆಮೇಲೆ ಮಿನರ್ವಾ ಮಿಲ್ಸ್ ಕೇಸ್ ಹತ್ತೊಂಬತ್ತು ನೂರ ಎಂಬತ್ತು ಕೊಟ್ಟಾನ, ಸ ಸ್ವರ್ಣ ಸಿಂಗ್ ಕೇಸ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಕೊಟ್ಟಾನ. ಇದಕ್ಕೆ ಸರಿಯಾದಂತ ಉತ್ತರ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರ ಹತ್ತೊಂಬತ್ತು ನೂರ ಎಪ್ಪತ್ಮೂರು. ವೆರಿ ಇಂಪಾರ್ಟೆಂಟ್ ಆದಂತ ಕೇಸ್ ಇದು. ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಭಾರತ ದೇಶದ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರುವಂಥದ್ದು. ಸೊ ಸಂಸತ್ ಏನ್ ಮಾಡ್ತೈತೆ ಅಂದ್ರೆ ತಿದ್ದುಪಡಿಯನ್ನ ಮಾಡ್ತೈತಿ. ಆ ತಿದ್ದುಪಡಿ ಮಾಡಿದ್ದನ್ನ ಮೂಲ ರಚನೆಗೆ, ಭಾರತ ದೇಶದ ಸಂವಿಧಾನದ ಮೂಲ ಆಶಯಕ್ಕೆ ಧಕ್ಕೆಯನ್ನ ಬರದ ಹಾಗೆ ತಿದ್ದುಪಡಿಯನ್ನ ಮಾಡ್ರಿ ಅಂತ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರದ ಕೇಸ್ನಲ್ಲಿ ಒತ್ತಿ ಹೇಳಿರುವುದನ್ನ ನಾವು ಕಾಣ್ತೀವಿ. ಮೂಲ ಆಶಯ ಅಂದ್ರೆ ಯಾವ್ದ್ರಿ? ಪ್ರಿಯಾಂಬಲ್. ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಆ ಐಕ್ಯತೆ ಎನ್ನುವಂತಹ ಕಲ್ಪನೆಗಳಿಗೆ ಧಕ್ಕೆ ಬರದ ಹಾಗೆ ಏನಪ್ಪ ಅಂದ್ರೆ ತಿದ್ದುಪಡಿ ಮಾಡ್ರಿ ಅಂತ ಅದು ಹೇಳೈತಿ ಅನ್ನೋದನ್ನ ನೋಡ್ತೀವಿ. ಇದು ಏಳನೆಯ ಪ್ರಮುಖವಾದಂತಹ ಪ್ರಶ್ನೆ ರೀ. ಇನ್ನು ಮುಂದೆ ಎಂಟನೇ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ಇದು ಸಹ ಏನಪ್ಪ ಅಂದ್ರ ಸಂವಿಧಾನಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ರೀ ಇದು. ಇಲ್ಲಿ ಏನ್ ಕೊಟ್ಟಾನಂದ್ರ ಕೆಳಗಿನವುಗಳಲ್ಲಿ ಯಾವುದು ಆರ್ಟಿಕಲ್ ಮೂರ್ನೂರ ಎ ಅಡಿಯಲ್ಲಿ ಹಕ್ಕು ಅಂತ ಕೇಳ್ಯಾನ. ಮೂರ್ನೂರ ಎ ವಿಧಿಯಡಿಯಲ್ಲಿ ಯಾವುದು ಒಂದು ಹಕ್ಕು ಐತಿ ಅಂತ ಕೇಳ್ಯಾನ. ಅಲ್ಲಿ ಸ್ವಾತಂತ್ರ್ಯದ ಹಕ್ಕನ್ನ ಇಟ್ಟಾನ, ಬದುಕುವ ಹಕ್ಕನ್ನ ಇಟ್ಟಾನ, ಶಿಕ್ಷಣದ ಹಕ್ಕನ್ನ ಕೊಟ್ಟಾನ, ಆಸ್ತಿ ಹಕ್ಕನ್ನ ಕೊಟ್ಟಾನ ಅಂತ ಕೇಳ್ಯಾನ. ಸೊ ಇಲ್ಲಿ ಸರಿಯಾದಂತ ಉತ್ತರ ಸ್ನೇಹಿತರೆ ಆಸ್ತಿಯ ಹಕ್ಕು, ರೈಟ್ ಟು ಪ್ರಾಪರ್ಟಿ ಎನ್ನುವುದಂತ ಬರ್ತಿದ್ರಿ. ಓಕೆನಾ? ಇದು ಮೊದಲು ಮೂಲಭೂತ ಹಕ್ಕಿನ ಪಟ್ಟಿಯಲ್ಲಿತ್ತು. ಎಲ್ಲಿತ್ತಂದ್ರ ಮೂಲಭೂತ ಹಕ್ಕಿನ ಪಟ್ಟಿಯಲ್ಲಿತ್ತು ಅನ್ನೋದನ್ನ ನಾವು ಕಾಣ್ತೀವಿ. ಒಟ್ಟು ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟಿದ್ದು ಅಂದ್ರ ಏಳಿದ್ದು ರೀ. ಎಷ್ಟಿದ್ದು ರೀ? ಏಳು ಮೂಲಭೂತ ಹಕ್ಕುಗಳಿದ್ದು. ನಂತರ ಏನಪ್ಪ ಅಂದ್ರ ನಲವತ್ನಾಲ್ಕನೇ ತಿದ್ದುಪಡಿ ಮೂಲಕ ಎಷ್ಟನೇ ತಿದ್ದುಪಡಿ ರೀ? ನಲವತ್ನಾಲ್ಕನೇ ತಿದ್ದುಪಡಿಯ ಮೂಲಕ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಮೊರಾರ್ಜಿ ದೇಸಾಯಿ ಸರ್ಕಾರ ಏನು ಮಾಡ್ತೈತೆ ಅಂದ್ರ ಮೂಲಭೂತ ಹಕ್ಕಿನ ಪಟ್ಟಿಯಿಂದ ಆಸ್ತಿಯ ಹಕ್ಕನ್ನ ತೆಗೆದುಹಾಕಿ ಬಿಡ್ತೈತ್ರಿ. ತೆಗೆದುಹಾಕಿ ಹನ್ನೆರಡು ಭಾಗ, ಹನ್ನೆರಡನೇ ಭಾಗ ನೋಡ್ರಿ, ಎಷ್ಟನೇ ಭಾಗ ರೀ? ಹನ್ನೆರಡನೇ ಭಾಗ, ಹನ್ನೆರಡನೇ ಭಾಗ ಮೂರು ನೂರ ಎ ವಿಧಿಯಡಿಯಲ್ಲಿ ಒಂದು ಕಾನೂನಾತ್ಮಕ ಹಕ್ಕನ್ನಾಗಿ ಆಸ್ತಿಯ ಹಕ್ಕನ್ನ ಇಟ್ಟಾನ. ಸೊ ಇವತ್ತು ಆಸ್ತಿ ಹಕ್ಕು ಎನ್ನುವುದು ಒಂದು ಕಾನೂನಾತ್ಮಕ ಹಕ್ಕು. ಇವತ್ತು ಏನಾದರೂ ನನ್ನ ಆಸ್ತಿಯನ್ನ ಸರ್ಕಾರ ಮುಟ್ಟುಗೋಲು ಹಾಕೊಳ್ಳಕತ್ತೈತೆ ಅಂದ್ರೆ ನಾನು ಸುಪ್ರೀಂ ಅಥವಾ ನ್ಯಾಯಾಲಯದ ಮೆಟ್ಟಲನ್ನ ಏರ್ಲಿಕ್ಕೆ ಬರಂಗಿಲ್ಲ, ಯಾಕಂದ್ರೆ ಅದು ನನ್ನ ಮೂಲಭೂತ ಹಕ್ಕಲ್ಲ. ಒಂದು ವೇಳೆ ನನ್ನ ಆಸ್ತಿಯನ್ನ ಮತ್ತೊಬ್ಬ ವ್ಯಕ್ತಿ ಕಸಿದುಕೊಳ್ಳಾಕತ್ತಾನಂತ ತಿಳ್ಕೊರಿ, ನಾನು ಏನು ಮಾಡ್ಬೋದು ಅಂದ್ರೆ ನ್ಯಾಯಾಲಯದ ಮೆಟ್ಟಿಲನ್ನ ಏರ್ಬೋದು. ಆತ ಸರ್ಕಾರದವನಲ್ಲ, ಮತ್ತೊಬ್ಬ ವ್ಯಕ್ತಿ ಬಂದು ಕಬ್ಜಾ ಮಾಡಾಕ್ತಾನೆ, ಆಗ ನಾನೇನು ಮಾಡ್ಬೋದ್ರಿ? ನ್ಯಾಯಾಲಯದ ಮೆಟ್ಟಿಲನ್ನ ಏರ್ಬೋದು. ಎಲ್ಲಿ ಏರ್ಬೋದು? ಮುನ್ನೂರ ಎ ವಿಧಿಯ ಮೂಲಕ ಕಾನೂನಾತ್ಮಕವಾಗಿ ನಾನು ಹೋರಾಟವನ್ನ ಮಾಡಬಹುದು ಅನ್ನೋದನ್ನ ನಾವು ಕಾಣ್ತೀವಿ. ಸೊ ಇದನ್ನು ಕೇವಲ ಇದಷ್ಟೇ ಅನ್ನ ತೆಗೆದಗದಿಲ್ರಿ ಸ್ನೇಹಿತರೆ. ನೋಡ್ರಿ, ಹತ್ತೊಂಬತ್ತನೇ ವಿಧಿಯಲ್ಲಿ ನಮಗೆ ಆರು ಪ್ರಮುಖವಾದಂಥ ಸ್ವಾತಂತ್ರ್ಯಗಳನ್ನ ಕೊಟ್ಟಾರ. ಮೊದಲು ಏಳು ಸ್ವಾತಂತ್ರ್ಯ ಇದ್ದು ರೀ. ಸೊ ಆರು ಸ್ವಾತಂತ್ರ್ಯದಲ್ಲಿ, ಏಳು ಸ್ವಾತಂತ್ರ್ಯದಲ್ಲಿ ಹತ್ತೊಂಬತ್ತು ಎಫ್ ವಿಧಿಯಲ್ಲಿದ್ದಂಥ ಆಸ್ತಿಯನ್ನ ಹೊಂದುವ ಸ್ವಾತಂತ್ರ್ಯವನ್ನು ಸಹ ಏನಪ್ಪ ತೆಗೆದಾಕ್ಯಾರ. ಸೊ ಈ ಮೂಲಕ ಈಗ ಮೂಲಭೂತ ಹಕ್ಕಿನ ಪಟ್ಟಿಯಿಂದ ಆಸ್ತಿಯ ಹಕ್ಕು ಅಲ್ಲ ಕೇಳ್ತಾನೆ. ಈ ಕೆಳಗಿನಗಳಲ್ಲಿ ಯಾವುದು ಮೂಲಭೂತ ಹಕ್ಕು ಅಲ್ಲ ಅಂತ ಕೇಳ್ತಾನೆ, ಆಸ್ತಿಯ ಹಕ್ಕು ಅಲ್ಲ. ಓಕೆ, ಇದು ಸಂವಿಧಾನಕ್ಕೆ ಸಮ. I ಸಿಯಲ್ಲಿ ಕೇಳುವಂತ ಪ್ರಮುಖವಾದಂತಹ ಪ್ರಶ್ನೆಗಳು. ಮುಂದಿನ ಪ್ರಶ್ನೆಗೆ ನಾನು ಮೂವ್ ಆಗ್ತೇನೋ, ವೆರಿ ಇಂಪಾರ್ಟೆಂಟ್. ಇದು ಸಹ ಏನಪ್ಪ ಅಂದ್ರೆ ಭಾರತ ದೇಶದ ಸಂವಿಧಾನಕ್ಕೆ ಸಂಬಂಧಪಟ್ಟಿರುವಂತ ಒಂಬತ್ತನೆಯ ಪ್ರಶ್ನೆ. ಓಕೆ, ಲೋ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಭಾರತ ಸಂವಿಧಾನದ ಯಾವ ವಿಧಿಗಳಲ್ಲಿದೆ ಅಂತ ಕೇಳ್ಯಾನ. ನೋಡ್ರಿ, ನಮ್ಮ ದೇಶದ ಸಂವಿಧಾನದಲ್ಲಿ ಆರು ಮೂಲಭೂತ ಹಕ್ಕುಗಳನ್ನ ಕಾಣ್ತೀವಲ್ಲ, ಆ ಆರು ಮೂಲಭೂತ ಹಕ್ಕುಗಳಲ್ಲಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಕೂಡ ಒಂದು. ಹೌದಾ? ಸಮಾನತೆಯ ಹಕ್ಕು ಐತಿ, ಸ್ವಾತಂತ್ರ್ಯದ ಹಕ್ಕು ಐತಿ, ಶೋಷಣೆಯ ವಿರುದ್ಧದ ಹಕ್ಕು ಐತಿ, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಐತಿ ನಮಗೆ. ಹೌದಾ? ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಐತಿ. ಅದೇ ರೀತಿಯಾಗಿ ಸಂವಿಧಾನದ ಪರಿಹಾರಾತ್ಮಕ ಹಕ್ಕು ಐತಿ. ಆ ಹಕ್ಕಿನಲ್ಲಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಬರ್ತೈತಿ. ಈ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ಸಂವಿಧಾನದ ಎಷ್ಟನೇ ವಿಧಿಯಿಂದ ಎಷ್ಟನೇ ವಿಧಿಯವರೆಗೆ ಮಾಹಿತಿ ಐತಿ ಅಂದ್ರೆ ಇಪ್ಪತ್ತೈದರಿಂದ ಹಿಡಿದು ಇಪ್ಪತ್ತೆಂಟನೇ ವಿಧಿಯವರೆಗೆ ಮಾಹಿತಿಯನ್ನ ಇರುವುದನ್ನು ನಾವು ಕಾಣ್ತೀವಿ. ಧರ್ಮ ಸ್ವೀಕಾರ ಮತ್ತು ಪ್ರಚಾರ ಆಗಿರಬಹುದು, ಧಾರ್ಮಿಕ ಸಂಸ್ಥೆಗಳನ್ನ ಸ್ಥಾಪಿಸಿಕೊಳ್ಳೋದಾಗಿರಬಹುದು, ಇನ್ನೊಂದು ಏನಪ್ಪ ಅಂದ್ರೆ ಆ ದಾನದಂತಿಗಳ ಸ್ವೀಕಾರ ಆಗಿರ್ಬೋದು. ಇವೆಲ್ಲ ಎದರಲ್ಲಿ ಬರ್ತಾವಂದ್ರ ಸಂವಿಧಾನದ ಆ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿನಲ್ಲಿ ಬರುವಂಥವು ಅನ್ನೋದನ್ನ ನಾವು ನೋಡ್ತೀವಿ ಅನ್ನೋದು. ಏನ ಮುಂದಿನ ಪ್ರಶ್ನೆಗೆ ಮೂವ್ ಆಗ್ತನು. ವೆರಿ ಇಂಪಾರ್ಟೆಂಟ್ ಆದಂಥ ಹತ್ತನೆಯ ಪ್ರಮುಖವಾದಂಥ ಪ್ರಶ್ನೆ. ಸೊ ಇಲ್ಲಿ ನೋಡ್ರಿ, ಅಮೆಂಡ್ಮೆಂಟ್ಗಳ ಮೇಲೆ ಪ್ರಶ್ನೆಗಳು ಅರೈಸ್ ಆಗ್ತಾವೆ. ಯಾವ ಅಮೆಂಡ್ಮೆಂಟ್ ಯಾವುದಕ್ಕೆ ಸಂಬಂಧಪಟ್ಟೈತಿ, ಇದು ಅಮೆಂಡ್ಮೆಂಟ್ಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ ರೀ, I C ಅಲ್ಲಿ ಬರುವಂಥದ್ದು. ಓಕೆ, ಇಲ್ಲಿ ಮೊದಲನೇ ಈ ಪ್ರಶ್ನೆಯನ್ನು ನೋಡೋಣ. ಕೆಳಗಿನ ಯಾವ ವರ್ಷದಲ್ಲಿ ಮತದಾನದ ವಯಸ್ಸನ್ನ ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಇಳಿಸಲಾಯಿತು ಅನ್ನುವಂಥ ಪ್ರಶ್ನೆ. ಮತದಾನದ ವಯಸ್ಸು ಈಗ ನಮಗೆ ಎಷ್ಟೈತೆ ಅಂದ್ರ ಹದಿನೆಂಟು ವರ್ಷ ಇರುವುದನ್ನ ನಾವು ನೋಡ್ತೀವಿ, ಹೌದಾ? ಹದಿನೆಂಟು ವರ್ಷಕ್ಕೆ ಐತಿ. ಮೊದಲು ಎಷ್ಟಿತ್ತಂದ್ರ ಇಪ್ಪತ್ತೊಂದು ವರ್ಷ ಇತ್ತು, ಇಪ್ಪತ್ತೊಂದು ವರ್ಷ ಇತ್ತು. ಸೊ ಇಲ್ಲಿ ಏನಪ್ಪ ಅಂದ್ರ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಲ್ಲಿ ಏನ್ ಮಾಡ್ರಂದ್ರ ಇಪ್ಪತ್ತೊಂದು ವರ್ಷದಿಂದ ಎಷ್ಟು ವರ್ಷದಿಂದ ರೀ, ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಇಳಿಸಿದ್ರು. ಹಾಗಾದ್ರೆ ಯಾವ ಸರ್ಕಾರ ಇಳಿಸ್ತಂದ್ರ ರಾಜೀವ್ ಗಾಂಧೀಜಿಯವರ ಸರ್ಕಾರ. ರಾಜೀವ್ ಗಾಂಧಿಯವರ ಸರ್ಕಾರ ಏನ್ ಮಾಡ್ತಂದ್ರ ಆಸ್ತಿ ಹಕ್ಕನ್ನ ಸರಿ ಏನಪ್ಪ ಅಂದ್ರ ಮತದಾನದ ವಯಸ್ಸನ್ನ ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸುವಂತ ಕಾರ್ಯವನ್ನ ಮಾಡೈತ್ರಿ. ಸೊ ಅದೇ ರೀತಿಯಾಗಿ ಎಷ್ಟನೇ ತಿದ್ದುಪಡಿಯ ಮೂಲಕ ಇಳಿಸೈತ್ರಿ? ಸಂವಿಧಾನದ ಅರವತ್ತೊಂದನೇ ತಿದ್ದುಪಡಿಯ ಮೂಲಕ ಇಳಿಸುವಂತ ಕಾರ್ಯ ಮಾಡೈತಿ. ಅರವತ್ತೊಂದನೇ ತಿದ್ದುಪಡಿಯನ್ನ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಲ್ಲಿ ಮಾಡಿ ವಯಸ್ಸು ಮತದಾನದ ವಯಸ್ಸನ್ನ ಇಪ್ಪತ್ತೊಂದರಿಂದ ಹದಿನೆಂಟು ವರ್ಷಕ್ಕೆ ಇಳಿಸುವಂತ ಕಾರ್ಯ ಮಾಡಿ. ಇವತ್ತು ಮತ ಹಾಕುವ ಏಜ್ ಹದಿನೆಂಟು. ಯಾರ್ಯಾರು ಹದಿನೆಂಟು ವಯಸ್ಸಾಗಿರ್ತೈತಲ್ಲ ಅವರೆಲ್ಲರೂ ಏನ್ ಮಾಡ್ಬೋದು ಅಂದ್ರೆ ವೋಟನ್ನ ಹಾಕಬಹುದು ಅನ್ನೋದನ್ನ ನಾವು ಕಾಣ್ತೀವಿ. ನಿಮ್ಮ ಮನಸ್ಸಿಗೆ ಇಷ್ಟವಾದಂಥ ಜನಪ್ರತಿನಿಧಿಗಳನ್ನ ನೀವು ಆಯ್ಕೆ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ಆ ನನ್ನ ಜಿ ಕೆ ಕ್ಲಾಸಿಗೆ ಏನಪ್ಪ ಅಂದ್ರೆ ತಿಲಾಂಜಲಿಯನ್ನ ಹಾಡ್ತೀನಿ. ಸೊ ಎಲ್ಲರಿಗೂ thank you.